ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ಕ್ರೆಡಿಟ್ ಸ್ಕೋರ್ ಬಗ್ಗೆ ಮಾತಾಡೋಣ ಮತ್ತು ಕ್ರೆಡಿಟ್ ಸ್ಕೋರ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಕ್ರೆಡಿಟ್ ಕಾರ್ಡ್ ಅಂತಂದರೆ ಏನು? ಈ ಸಾಲದ ಚೀಟಿ ಬಗ್ಗೆ ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದ್ದೇನೆ. ಈ ಕ್ರೆಡಿಟ್ ಕಾರ್ಡ್ಗೆ ಮುಖ್ಯವಾದಂಥ ಒಂದು ಅಂಶ ಏನು ಅಂದರೆ ಈ ಕ್ರೆಡಿಟ್ ಸ್ಕೋರ್ ಅಂತ ಹೇಳ್ಬೋದು. ಈ ಕ್ರೆಡಿಟ್ ಸ್ಕೋರ್ನ ಬಹಳಷ್ಟು ರೀತಿಯಾದಂಥ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅದನ್ನು ನಿರ್ಣಯಿಸುತ್ತೆ. ಸಿಬಿಲ್ ಅನ್ನುವಂಥ ಒಂದು ಕಂಪನಿ, ಎಕ್ಸ್ಪೀರಿಯನ್ ಅಂತ ಇದೆ. ಈ ರೀತಿ ಹಲವಾರು ಇನ್ಸ್ಟಿಟ್ಯೂಷನ್ಸ್ಗಳು ಅಥವಾ ಕಂಪನಿಗಳೇನಿದೆ ಈ ಕ್ರೆಡಿಟ್ ಬ್ಯೂರೋ ಮೂಲಕ ಕ್ರೆಡಿಟ್ ಸ್ಕೋರ್ನ ನಿಗದಿಪಡಿಸಲಾಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಕ್ರೆಡಿಟ್ ಸ್ಕೋರಲ್ಲಿ ಒಂದು ರೇಂಜ್ ಇರುತ್ತೆ, ಸಾಧಾರಣವಾಗಿ ಮುನ್ನೂರಿಂದ ಒಂಬೈನೂರು ತನಕ ಅಂತ ಹೇಳ್ಬೋದು. ಈಗ ಏಳ್ನೂರಿಂದ ಎಂಟುನೂರು ಕ್ರೆಡಿಟ್ ಸ್ಕೋರ್ ಇದೆ ಅಂತಂದರೆ ಅದು ಉತ್ತಮವಾದಂಥ ಒಂದು ಕ್ರೆಡಿಟ್ ಸ್ಕೋರ್ ಅಂತ ಹೇಳ್ಬೋದು. ಅದರಲ್ಲಿ ನೀವು ಪಡೆಕೊ ಪಡೆದುಕೊಳ್ಳುವಂಥ ಒಂದು ಸಾಲ ಏನಿದೆ, ಆ ಸಾಲದಲ್ಲಿ ನೀಡುವಂಥ ಬಡ್ಡಿಯ ಪ್ರಮಾಣ ಏನಿದೆ ಅದು ತುಂಬ ಕಡಿಮೆ ಇರುತ್ತೆ ಅನ್ನುವಂಥ ವಿಚಾರ. ಯಾಕಂದರೆ ಉತ್ತಮವಾದಂಥ ಕ್ರೆಡಿಟ್ ಸ್ಕೋರನ್ನು ನೀವು ಮೇಂಟೈನ್ ಮಾಡಿದ್ದೀರಾ ಅಂತ ಹೇಳಿ ಕಡಿಮೆ ಬಡ್ಡಿಯ ಸಾಲವನ್ನು ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಕ್ರೆಡಿಟ್ ಸ್ಕೋರ್ ಆರುನೂರು ಪಾಯಿಂಟ್ಸ್ಗಿಂತ ಕಮ್ಮಿ ಇದೆ ಅಂದರೆ ಅದು ತುಂಬ ಕೆಟ್ಟದಾದಂಥ ಕ್ರೆಡಿಟ್ ಸ್ಕೋರ್ ಆಗಿದೆ. ಈಗ ಕೆಟ್ಟದಾಗಿರುವಂಥ ಒಂದು ಕ್ರೆಡಿಟ್ ಸ್ಕೋರು ಮತ್ತು ಕ್ರೆಡಿಟ್ ಸ್ಕೋರ್ನ ಹೇಗೆ ಗುರುತಿಸಲಾಗುತ್ತೆ, ಯಾವ ರೀತಿ ಅದನ್ನು ನಿಗದಿಪಡಿಸಲಾಗುತ್ತೆ ಪ್ರತ್ಯೇಕ ಒಬ್ಬ ವ್ಯಕ್ತಿಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೋಗೋಣ. ಈ ಕ್ರೆಡಿಟ್ ಸ್ಕೋರ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನು ನಾವು ಕೂಡ ತಿಳ್ಕೊಳ್ಳೋದಕ್ಕೆ ಹೋಗೋಣ. ನಾಲ್ಕರಿಂದ ಐದು ಅಂಶಗಳನ್ನು ಮುಖ್ಯವಾಗಿ ಇದರಲ್ಲಿ ಗಮನಿಸಬೇಕಾಗುತ್ತೆ. ಅದು ಕ್ರೆಡಿಟ್ ಸ್ಕೋರ್ನ ಇಂಪ್ರೂವ್ ಮಾಡಬೇಕಂದ್ರೆ ಈ ಒಂದು ಐದು ಅಂಶನ ನೀವು ಫಾಲೋ ಮಾಡಿದ್ರೆ ನಿಮಗೆ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಮೊದಲನೇ ವಿಷಯ ಏನು ಅಂದರೆ, ನಿಮ್ಮ ಕ್ರೆಡಿಟ್ ಕಾರ್ಡಿನ ಬಿಲ್ ಏನಿದೆ ಅದನ್ನು ಆನ್ ಟೈಮಿಗೆ ನೀವು ಪೇ ಮಾಡಬೇಕು. ಆನ್ ಟೈಮಿಗೆ ಅಂತಂದರೆ ಕ್ರೆಡಿಟ್ ಕಾರ್ಡಲ್ಲಿ ಸಾಧಾರಣವಾಗಿ ಐವತ್ತು ದಿನಗಳ ಒಂದು ಅವಧಿ ಇರುತ್ತೆ. ಅದರಲ್ಲಿ ಬಿಲ್ ಪೇಮೆಂಟ್ ಸೈಕಲ್ ಅಂತ ನಾವು ಹೇಳ್ತೀವಿ. ಸಾಧಾರಣವಾಗಿ ನೀವು ತಿಂಗಳ ಮಧ್ಯದಲ್ಲಿ ಬಿಲ್ ಜನ್ರೇಟ್ ಆಗ್ತಾ ಇದೆ ಅಂತಂದರೆ ನೀವು ಆ ಕ್ರೆಡಿಟ್ ಕಾರ್ಡಿನ ಡ್ಯೂ ಕಟ್ಟೋದು ಯಾವಾಗ ಅಂದರೆ ಆ ಬಿಲ್ ಜನ್ರೇಟ್ ಆಗಿ ಹದಿನೈದು ದಿನದ ಬಳಿಕ ಆ ಹಣವನ್ನು ನೀವು ಕ್ರೆಡಿಟ್ ಕಾರ್ಡ್ ಸಂಸ್ಥೆಗೆ ಪಾವತಿ ಮಾಡಬೇಕು ಅನ್ನೋಂಥ ವಿಚಾರ. ಈ ಹದಿನೈದು ದಿನದ ಒಂದು ಅವಧಿ ಏನಿದೆ, ಈ ಬಿಲ್ಲಿಂಗ್ ಸೈಕಲ್, ಅದು ಒಟ್ಟು ಮೊತ್ತ ಒಟ್ಟು ಐವತ್ತು ದಿನಗಳಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸಾಧಾರಣವಾಗಿ ಈಗ ಒಂದು ಎಕ್ಸಾಂಪಲ್ನಲ್ಲಿ ನಾವು ನೋಡ್ಕೊಳಕ್ಕೆ ಹೋಗೋಣ. ಈಗ ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಕ್ರೆಡಿಟ್ ಕಾರ್ಡಿನ ಎಕ್ಸಾಂಪಲ್ ತೊಗೊತೀನಿ. ನನಗೆ ಈಗ ಐವತ್ತು ಸಾವಿರದ ಲಿಮಿಟ್ ಇರುವಂಥ ಒಂದು ಕ್ರೆಡಿಟ್ ಕಾರ್ಡ್ ಇದೆ ಅಂತ ಅಂದ್ಕೊಳ್ಳಿ. ಈ ಐವತ್ತು ಸಾವಿರದ ಲಿಮಿಟಿನ ಕ್ರೆಡಿಟ್ ಕಾರ್ಡಿನ ಬಿಲ್ಲಿಂಗ್ ಸೈಕಲ್ ಹೇಗಿದೆ ಅಂದರೆ, ಬಿಲ್ ಜನ್ರೇಟ್ ಆಗೋದು ಹದಿನೈದನೇ ತಾರೀಕು ಅಂದರೆ ಬಿಲ್ಲಿನ ಡ್ಯೂ ನಾನು ಕಟ್ಟೋದು ಯಾವಾಗ ಅಂದರೆ ಮಾರನೇ ಅಂದರೆ ಮುಂದಿನ ತಿಂಗಳು ಹದಿನೈದನೇ ತಾರೀಕು ಆದ ನೆಕ್ಸ್ಟ್ ನೆಕ್ಸ್ಟ್ ತಿಂಗಳೇನಿದೆ ಆ ತಿಂಗಳ ನಾಲ್ಕನೇ ತಾರೀಕಿಗೆ ನಾನು ಡ್ಯೂನ ಕಟ್ಟಬೇಕು, ಆ ಕ್ರೆಡಿಟ್ ಕಾರ್ಡಿನ ಡ್ಯೂನ. ಸೊ ಅದರಿಂದ ಹೇಗೆ ಅದನ್ನು ಪ್ಲ್ಯಾನ್ ಮಾಡಬೇಕು ಅಂತ ಹೇಳೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ಈ ಬಿಲ್ ಜನ್ರೇಟ್ ಆಗಿ ಒಂದು ಐದು ದಿನದ ಬಳಿಕ ಒಂದು ಶೇಕಡ ಎಂಬತ್ತರಷ್ಟು ಹಣವನ್ನು ಕಟ್ಟೋದು, ಮತ್ತು ಆ ಬಿಲ್ ಡ್ಯೂ ಡೇಟ್ ಇದೆಯಲ್ಲ, ಆ ಡ್ಯೂ ಡೇಟ್ಗಿಂತ ಒಂದು ಐದು ದಿನ ಹಿಂದೆ ಇನ್ನೂ ಬಾಕಿ ಇರುವಂಥ ಹಣವನ್ನು ಕಂಪ್ಲೀಟಾಗಿ ಕಟ್ಟೋದು. ಯಾವುದೇ ರೀತಿಯಾಗಿ ಮಿನಿಮಮ್ ಬ್ಯಾಲೆನ್ಸ್ ಅಂತ ಇರುತ್ತಲ್ಲ, ಮಿನಿಮಮ್ ಮಿನಿಮಮ್ ಬ್ಯಾಲೆನ್ಸನ್ನು ಮಾತ್ರ ಕ್ರೆಡಿಟ್ ಕಾರ್ಡಿಗೆ ಕಟ್ಟಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಕಟ್ಟೋದ್ರಿಂದ ಅದು ನಿಮಗೆ ಇಂಟ್ರೆಸ್ಟು, ಬಡ್ಡಿ ಮೇಲೆ ಬಡ್ಡಿ, ಚಕ್ರ ಬಡ್ಡಿಯಾಗಿ ಅದು ಹಾಕಲಾಗತ್ತೆ ಆ ಸಂಸ್ಥೆ ಮೂಲಕ. ಮೂವತ್ತರಿಂದ ನಲವತ್ತು ಶೇಕಡದಷ್ಟು ಬಡ್ಡಿಯನ್ನು ಕ್ರೆಡಿಟ್ ಕಾರ್ಡ್ ಸಂಸ್ಥೆಗಳು ವಿಧಿಸುತ್ತೆ ಅನ್ನೋದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಆದ್ದರಿಂದ ಕ್ರೆಡಿಟ್ ಕಾರ್ಡ್ ಬಳಸಬೇಕಾದ್ರೆ ತುಂಬ ಜೋಪಾನವಾಗಿ ಅದನ್ನು ಬಳಸಿ ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ಈಗ ಬಿಲ್ಲಿಂಗ್ ಸೈಕಲ್ ಬಗ್ಗೆ ನಾನು ಹೇಳಿದೆ, ಡ್ಯೂ ಡೇಟ್ ಅಂದರೆ ಏನು, ಬಿಲ್ಲಿಂಗ್ ಡೇಟ್ ಅಂದರೆ ಏನು ಅನ್ನೋದನ್ನೆಲ್ಲ ಹೇಳಿದೆ. ಈ ಐದು ಅಂಶಗಳನ್ನು ನಾನೀಗ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಮೊದಲನೇದು ಮೊದಲನೇ ಅಂಶ pay of bills on time ಅನ್ನೋದರಲ್ಲಿ ಶೇಕಡ ಮೂವತ್ತೈದರಷ್ಟು ಪರ್ಸೆಂಟೇಜ್ ಏನಿದೆ ಅದನ್ನು ನಿಮ್ಮ ಪೇಮೆಂಟ್ ಹಿಸ್ಟ್ರಿ ಆಧಾರದ ಮೇಲೆ ನಿಮ್ಮ ಕ್ರೆಡಿಟ್ ಸ್ಕೋರಲ್ಲಿ ನಿರ್ಣಯಿಸಲಾಗುತ್ತೆ ಅನ್ನೋಂಥ ವಿಚಾರ. ಎರಡನೇ ಅಂಶ ಏನು ಅಂದರೆ ಕ್ರೆಡಿಟ್ ಯುಟಿಲೈಸೇಷನ್ ಅಂತ ಹೇಳಿ ಶೇಕಡ ಮೂವತ್ತರಷ್ಟು ನಿಮ್ಮ credit card ಲಿಮಿಟ್. ಈಗ ನನ್ನ ಎಕ್ಸಾಂಪಲ್ ತೊಗೊಂಡ್ರೆ ಐವತ್ತು ಸಾವಿರದ ಲಿಮಿಟಿನ ಕ್ರೆಡಿಟ್ ಕಾರ್ಡಲ್ಲಿ ಮೂವತ್ತು ಶೇಕಡದಷ್ಟು ಹಣವನ್ನು ಮಾತ್ರ ನಾನು ಖರ್ಚು ಮಾಡಬೇಕು ಅನ್ನೋಂಥ ವಿಚಾರ. ಮೂವತ್ತು ಶೇಕಡದಷ್ಟು ಹಣ ಅಂದರೆ ಹದಿನೈದು ಸಾವಿರ ಅನ್ನೋಂಥದ್ದು. ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಖರ್ಚು ಮಾಡೋಕೆ ಮಾಡಬಾರ್ದು ಅಂದರೆ ಮಾಡ್ಬೋದು, ಅದು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರ. ಅದರಿಂದ credit utilisation, credit card limit ಏನಿದೆ ಆ ಲಿಮಿಟ್ ಬಂದ್ಬಿಟ್ಟು ಮೂವತ್ತು ಶೇಕಡದಷ್ಟನ್ನು ಮಾತ್ರ ನೀವು ಅದನ್ನು ಬಳಸಲಿಕ್ಕೆ ಮುಂದಾಗಿ, ಅಷ್ಟು ಹಣವನ್ನು ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ತೊಗೊಂಡ್ರಿ ಅಂದರೆ ಅಥವಾ ವಿಡ್ರಾ ಮಾಡ್ತೀರಾ, ಕ್ಯಾಶಲ್ಲಿ ನೀವು ಹಣವನ್ನು ವಿಡ್ರಾ ಮಾಡಿದ್ರೂ ಸಹ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೆಳಗೋಗುತ್ತೆ, ವಿಪರೀತವಾದಂಥ ಫೀಸನ್ನು ಕಟ್ಟಬೇಕಾಗತ್ತೆ ಕ್ರೆಡಿಟ್ ಕಾರ್ಡ್ ಮೂಲಕ. ಅದರಿಂದ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ಗಳು, ಖರ್ಚುಗಳನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ಆ ಕ್ರೆಡಿಟ್ ಲಿಮಿಟ್ ಏನಿದೆ, ಐವತ್ತು ಸಾವಿರದ ಒಂದು ಕಾರ್ಡಿನ ಲಿಮಿಟ್ ಏನಿದೆ ಅದರಲ್ಲಿ ಶೇಕಡ ಮೂವತ್ತರಷ್ಟು ಹದಿನೈದು ಸಾವಿರದಷ್ಟು ಮಾತ್ರ ನೀವು ಖರ್ಚು ಮಾಡಬೇಕು. ಅದಕ್ಕೆ ತಕ್ಕಂತೆ ನೀವು ಮ್ಯಾಚ್ ಮಾಡ್ಕೊಳ್ಳಿ. ಒಂದು ಲಕ್ಷ ಆದರೆ ಮೂವತ್ತು ಪರ್ಸೆಂಟ್ ಎಷ್ಟು, ಮೂವತ್ತು ಸಾವಿರದ ರೇಂಜು. ಸೊ ಆ ಥರ ನೀವು ಕ್ರೆಡಿಟ್ ಲಿಮಿಟನ್ನು ನೀವು ಬಳಸ್ಕೊಬೇಕು ಅನ್ನುವಂಥ ವಿಷಯ. ಇದನ್ನು ಶೇಕಡ ಮೂವತ್ತರಷ್ಟು ಈ ಕ್ರೆಡಿಟ್ ಸ್ಕೋರಿಗೆ ಇದೊಂದು ಫ್ಯಾಕ್ಟರ್ ಆಗುತ್ತೆ ಅನ್ನುವಂಥ ವಿಷಯ. ಮೂರನೇ ಅಂಶ ಏನು ಅಂದರೆ ಕ್ರೆಡಿಟ್ ಹಿಸ್ಟ್ರಿ, ಸಾಲದ ಒಂದು ಇತಿಹಾಸ. ಅದು ಶೇಕಡ ಹದಿನೈದರಷ್ಟು ಕೌಂಟ್ ಆಗುತ್ತೆ ಅನ್ನುವಂಥ ವಿಚಾರ. ಕ್ರೆಡಿಟನ್ನು ನೀವು ಹೇಗೆ ಕಟ್ತಾ ಇದ್ದೀರಾ, ಹೇಗೆ ಮರುಪಾವತಿ ಮಾಡಿದ್ದೀರಾ ಸಾಲನ, ಅದರ ಬ ಒಂದು ವಿಷಯ. ನಾಲ್ಕನೇ ಅಂಶ ಏನು ಅಂದರೆ ಟೈಪ್ ಆಫ್ ಕ್ರೆಡಿಟ್, ಬಗೆಯ ಬಗೆಯಾದಂಥ ಸಾಲ, ಸಾಲದ ಬಗೆಗಳು. ಇದು ಶೇಕಡ ಹತ್ತು ಪರ್ಸೆಂಟಷ್ಟು ಇದರಲ್ಲಿ ಒಂದು ಪಾಯಿಂಟ್ಸ್ ಕ್ರೆಡಿಟ್ ಸ್ಕೋರಿಗೆ ಅದು ಆ್ಯಡ್ ಆಗುತ್ತೆ ಅನ್ನುವಂಥ ವಿಚಾರ. ಉದಾಹರಣೆಗೆ ಯಾವ್ಯಾವ ಬಗೆ ಬಗೆಯಾದಂಥ ಸಾಲ ತೊಗೊಂಡಿದ್ದೀರಾ, ನೀವು personal loan ತೊಗೊಂಡಿದ್ದೀರಾ, ಮನೆ ಸಾಲ ಇದೆಯಾ, ಬಂಗಾರದ ಸಾಲ ಇದೆಯಾ, ಇದೆಲ್ಲ ಸಹ ಕೌಂಟ್ ಆಗುತ್ತೆ ನಿಮ್ಮ ಕ್ರೆಡಿಟ್ ಸ್ಕೋರಲ್ಲಿ. ಐದನೇ ಅಂಶ ಏನು ಅಂತಂದರೆ ಹೊಸ ಕಾರ್ಡು. ಈಗ ನೀವು ಹೊಸ ಕ್ರೆಡಿಟ್ ಕಾರ್ಡ್ ನೀವು ತೊಗೊಬೇಕು ಅಂತ ಇದ್ದೀರಾ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಹತ್ತು ಶೇಕಡದಷ್ಟು ಈ ಕ್ರೆಡಿಟ್ ಸ್ಕೋರಿಗೆ ಪಾಯಿಂಟ್ಸಿಗೆ ಅದು ಕಾಂಟ್ರಿಬ್ಯೂಷನ್ ಆಗುತ್ತೆ. ಐದನೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೊಸ ಕಾರ್ಡ್ ತೊಗೊಬೇಕು ಅಂದರೆ ಅದರಲ್ಲಿ ಎರಡು ಬಗೆ ಇದೆ. ಎನ್ಕ್ವೈರಿ ಅಂತ ಹೇಳ್ತಾರೆ, ಹಾರ್ಡ್ ಎನ್ಕ್ವೈರಿ ಮತ್ತು ಸಾಫ್ಟ್ ಎನ್ಕ್ವೈರಿ ಅಂತ ಹೇಳ್ತಾರೆ. ಸೊ ಈ ಹಾರ್ಡ್ ಎನ್ಕ್ವೈರಿ ಅಂತಂದರೆ ಏನು ಅಂದರೆ, ನೀವು ಹೊಸದಾದಂಥ ಕ್ರೆಡಿಟ್ ಕಾರ್ಡ್ ತೊಗೊತೀರಾ ಅಂದರೆ ಆ ಹೊಸ ಕ್ರೆಡಿಟ್ ಕಾರ್ಡ್ ಕೊಡುವಂಥ ಸಂಸ್ಥೆ ಏನಿದೆ ನಿಮ್ಮ ಸಿಬಿಲ್ ಸ್ಕೋರ್ ಅಥವಾ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡುತ್ತೆ ಅನ್ನುವಂಥ ವಿಷಯ. ಅದನ್ನು ನಾವು ಹಾರ್ಡ್ ಎನ್ಕ್ವೈರಿ ಅಂತೀವಿ. ಸಾಫ್ಟ್ ಎನ್ಕ್ವೈರಿ ಅಂದರೆ ನೀವೇ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡಿದ್ರೆ ಅದನ್ನು ಸಾಫ್ಟ್ ಎನ್ಕ್ವೈರಿ ಅಂತ ಹೇಳ್ತಾರೆ. ಸೊ ಇದು ಐದು ಅಂಶಗಳನ್ನು ನಿಮ್ಮ ಕ್ರೆಡಿಟ್ ಸ್ಕೋರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದನ್ನು ನೀವು ಗಮನಿಸಬೇಕು. ಮತ್ತು ಕ್ರೆಡಿಟ್ ಕಾರ್ಡಿಗೂ ನಿಮ್ಮ ಸಂಬಳಕ್ಕೂ ಮತ್ತು ನಿಮ್ಮ ಕೆಲಸಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ಮತ್ತು ಕ್ರೆಡಿಟ್ ಸ್ಕೋರಿಗೂ. ಸೊ ನೀವು ಕೆಲಸಕ್ಕೆ ಹೋಗಿದ್ರೇನೆ ಮಾತ್ರ ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ ಅನ್ನೋದೆಲ್ಲ ಏನಿಲ್ಲ. ಈಗಿನ ಕಾಲದಲ್ಲಿ ನೀವೇನಂದರೆ ನಿಮ್ಮ ಬಳಿ ಒಂದು ಐವತ್ತು ಸಾವಿರದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಎಫ್ ಡಿ ಇಟ್ಟಿದ್ದೀರಾ, ಐವತ್ತು ಸಾವಿರಕ್ಕಿಂತ ಹೆಚ್ಚು ಅಂತಂದರೆ ಸಹ ಬ್ಯಾಂಕಿನ ಮೂಲಕ ಎಫ್ ಡಿ ಬ್ಯಾಕ್ಡ್ ಸೆಕ್ಯೂರ್ಡ್ ಒಂದು ಕ್ರೆಡಿಟ್ ಕಾರ್ಡ್ ಸಿಗುತ್ತೆ. ಎಫ್ ಡಿ ಸೆಕ್ಯೂರ್ ಆಗಿರೋದ್ರಿಂದ ಸೆಕ್ಯೂರ್ಡ್ loan ರೀತಿಯಲ್ಲಿ ನಿಮಗೆ ಆ ಒಂದು ಕ್ರೆಡಿಟ್ ಕಾರ್ಡನ್ನು ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಅದರಿಂದ ಜಾಬ್ ಇಲ್ಲದೇ ಇದ್ರವರು ಸಹ ಈ ಕ್ರೆಡಿಟ್ ಕಾರ್ಡನ್ನು ಫೆಸಿಲಿಟೀಸನ್ನು ನೀವು ಪಡ್ಕೊಬೋದು ಅನ್ನೋದನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕ್ರೆಡಿಟ್ ಸ್ಕೋರಿಗೆ ಸಂಬಂಧಪಟ್ಟಂತೆ ಮತ್ತು ಹೇಗೆ ಕ್ರೆಡಿಟ್ ಸ್ಕೋರ್ನ ಇಂಪ್ರೂವ್ ಮಾಡಬೇಕು, ಯಾವ್ಯಾವ ಅಂಶಗಳನ್ನು ನೀವು ಗಮನಿಸಬೇಕು, ಅದರ ಆಧಾರದ ಮೇಲೆ ಕ್ರೆಡಿಟ್ ಸ್ಕೋರ್ ನಿರ್ಣಯ ಆಗುತ್ತೆ ಅನ್ನುವಂಥ ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಷಯ ತಮಗೆ ಇಷ್ಟ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ವಿಶೇಷವಾದಂಥ ಮಾಹಿತಿ ಮುಂದೆ ಬರಲಿದೆ. ತಪ್ಪದೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಲೈಕ್ ಮಾಡೋಕ್ಕೆ ಹೇಳಿ, ಮತ್ತು ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.